ಖಂಡಿತ ಖಂಡಿತ ನಿಮ್ಮ ಪ್ರೀತಿ, ಆಶೀರ್ವಾದ, ಬೆಂಬಲ ಇದೇ ಥರ ಇರಲಿ. ಅತಿ ಹೆಚ್ಚು ಹಳ್ಳಿ ವೀಡಿಯೋಸ ಮಾಡ್ತಾ ಇರ್ತೀನಿ. ಕೋಳಿ ಜ್ವರಪ್ಪ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಫೇಮಸ್ಸು ನಲ್ಲಳಿಗೆ. ಇವ್ರ ಹತ್ರ ಕೋಳಿ ತಗೊಳಕ್ ಬಂದಿರೋದು ಈಗ. ಎಲ್ಲ ಒಂದು ಮೂರವೆ, ಇನ್ನು ಅಲ್ಲಿ ಇದರಲ್ಲೂ ರೂಮಲ್ಲೂ ಇದ್ದಾವಂತೆ. ನೋಡಮ್ಮ, ಎಷ್ಟು ಒಂದು 2.5 ಕೆಜಿ 3 ಕೆಜಿ ಹಾಕಿಸ್ಬೇಕು. ಹಳ್ಳಿ ಓ ಅದೇನೋ ಸಿಟಿಯಾ?
ಯಾ ಮತ್ತೆ ಮೇನ್ ರೋಡ್ ಬಸ್ಸು ಕಾರ್ ಓಡಾಡ್ತವೆ, ಸಾಕ ದಪ್ಪದ ಬೇಕಾ?
ಏ ದಪ್ಪ, ಇನ್ನೊಂಚೂರು ದಪ್ಪತಿ ಹಾಕು.
ಸುಮ್ಮನೆ ಹೊರ್ತುಂಬ ಯಾಕೆ ಹತ್ತೀರಿ?
ಹೊರ ತುಂಬ ಅಲ್ಲ, ನಂಟ್ರು ಜಾಸ್ತಿ ಬರ್ತಾರೆ ಕಣ.
ವರ್ಷಕ್ಕೊಂದು ಹಬ್ಬ ಮಾಡ್ತಿದ್ದೀರಿ ಅಲ್ಲ, ವರ್ಷಕ್ಕೊಂದು ಹಬ್ಬ ಮಾಡ್ತಿದ್ದೀರಿ ಸುಮ್ಮನೆ.
ಹಾಕು ಅದನ್ನೇ, ಬಂದಷ್ಟು ಬರಲಿ ಹಾಕು. ಏ ಇದೇನೋ 5 ಕೆಜಿನೇ ಬರುವಂಗದೆ.
ಹಾಂ, ಅದಕ್ಕೆ ಹಬ್ಬಕ್ಕೆ ಸದಾ ದಪ್ಪ ತರ್ಸಿವ್ನಿ.
ಹಾಂ ದಪ್ಪವ ಆಯ್ತು ಹಾಕು.
ಹಾಂ,
ಇರಲಿ ಹಾಕು, ಆದಂಗಲ್ಲಿ ತಿಂದ ಕೊಡಮ್ಮ. 3 ಕೆಜಿ ಇದೆ, 3 ಕೆಜಿ ಇದೆ, ಹಾಕು ಆದಂಗಲ್ಲಿ. ಎಷ್ಟು ರೂಪಾಯಿ ಆಯಿತು?
ಹಾಂ, 5 ರೂಪಾಯಿ ಕಮ್ಮಿನೇ ಹಾಕಿನಿ ಕಣ್ ನೋಡಿ ನಿನ್ಗೆ.
ಎಷ್ಟು ರೂಪಾಯಿ ಆಯಿತು? 120 ಕೆಜಿ.
ಹಾಂ,
ಹಾಂ, ಇದೇನು 50 70 80ಕ್ಕೆ ಬರೀಕಿಲ್ಲ ಒಟ್ಟಿನಲ್ಲಿ.
ಬರ್ತದೆ ಬರೋ ಟೈಮ್ಗೆ, ಯಾರು ಗೊತ್ತು?
ಹಾಂ, ನಾನು ತಗೊಳಕ್ಕೆ ಬಂದಾಗೆಲ್ಲ ಹಿಂಗೆ ಜಾಸ್ತಿನೇ ಇರ್ತದಲ್ಲ.
ಓ ಹೊಸ ನೀನು ಎಲ್ಲ 6 ತಿಂಗಳಿಗೆಲ್ಲ ಇವತ್ತು ಬಂದಿದ್ದೆ.
ಹಾಂ, ವಾ ಪೀಸ ರುಚಿ ಹಿಡಿಯುವಂಗೆ, ಅಲ್ಲಿಗೆ ರುಚಿ ಸಿಗುವಂಗೆ ಹೊಡಿ.
ಅದಕ್ಕೆ ಸಣ್ಣ ಹೊಡಿತಾವನೆ.
ಹಾಂ, ಸಣ್ಣಗೆ. ಆಮೇಲೆ ಇದು ಲೆಗ್ ಪೀಸ್ ಹೊಡಿ. ನಾನು ಯಾವಾಗಲೂ ಲೆಗ್ ಪೀಸ್ ಹೊಡಿಸ್ಕೊಳ್ಳೋದು ಹಿಂಗೆ ಕುಯ್ಯಿ ಅದ.
ಹ್ಞೂ, ದೊಡ್ಡ ಬಿಸಿ ತಿನ್ಬೇಕು.
ಹಾಂ ಹಾಂ,
ಮಕ್ಳಿಗೂ ನಿನ್ಗೂ, ಮಕ್ಕಳಿಗೆ
ನನಗೆ ಕಣ ಅವ್ರಿಗೆ ಮಾಮೂಲಿ ಮೂಳೆ ಪೀಸು.
ನಿನಗೆ ಬ್ಲಡ್ ಪೀಸು.
ಹಾಂ, ಲೆಗ್ ಪೀಸು.
ಎಂತ ಬುದ್ಧಿ ಕಲ್ತಿದ್ದೆ ಮರೇನೆ.
ಹಾಂ, ಉಪ್ಪು ಗೊಬ್ಬರ ಏನೂ ಇಲ್ಲ, ಹೋದೆ ಕಿತ್ಕೊ ಬಂದೆ. ಇನ್ನೇನು ಫೈನಲಾಗಿ ಚಿಕನ್ ರೆಡಿ ಆಗುತ್ತೆ, ತಗೊಂಡು ಹೋಗ್ಬೇಕು. ಇನ್ನು ಅಲ್ಲಿ ಬಾಡಂಗುಡೆ ತಕ ಬಾ ಅಂತ ಅಲ್ಲಿ ಅರ್ಜೆಂಟ್ ಮಾಡ್ತಾವ್ರೆ, ಬಾಡಂಗುಡೆ ತಕ ಹೋಗ್ಬೇಕು. ಈಗ ನಮ್ಮದೇ ಮರಿ ಆಗಿರೋದ್ರಿಂದ ನಮ್ಮ ಡ್ಯಾಡಿ ಇರ್ತಾನೇನೋ ಅನ್ಕೊಂಡಿರ್ತೀನಿ, ನೋಡಬೇಕು ಅವನು ಇರ್ತಾನೋ ಇಲ್ಲ ನಾನೇ ಹೋಗ್ಬೇಕು ಅಲ್ಲಿಗೆ.
ಅಲ್ಲಿ ಒಣೆ ತೊಳೆದು ಒಂದು ಕಾಂದೆ ಹೊತ್ತಿಗೆ.
ರಾಗಣಿ ಚೆನ್ನಾಗಿ ಮಾಡೋದೆ
ಹ್ಞೂ.
ಅಲ್ಲಿ ಜೋಳ ಬಿಡಿತಲ್ಲ ನಾವು.
ಎಲ್ಲ ಬರೀ ಅಲ್ಜೋಳದ ಮೇಲೆಯಾ? ಹಾಂ ಹಾಂ ಹಾಂ
ಅಲ್ಲ, ಅಲ್ಲಿ ಜೋಳ ಬಿಡೋದು ತಿಂದ್ರಿ.
ನೀವು ಬಂದು ಹಾಕಿ ಯಾಕೆ? ಕರ್ಗಿಲ್ವಲ್ಲ, ಎಂತ ವಿಡಿಯೋ ಮಾಡ್ತಾ ಇದೀರ ಅಲ್ಲಿ?
ಹಾಂ, ಅಲ್ಜೋಳವ ತಿನ್ಸಿರೋದು ಹಂಗೆ, ಅಲ್ಜೋಳನೇ ತಿನ್ಸಿರೋದು.
ಹಾ,
ಹಾಂ, ತೂಕ ಬರಲಿ ಅಂತ ಅಲ್ಲಿ ಜೋಳನೇ ತಿನ್ಸಿ ತಿನ್ಸಿ ತೂಕ ಬರ್ಸಿರೋದು ಇದು.
ಈಗ ಮುನ್ನ ಹೋಯ್ತದೆ ನೀರಾಕು.
ನಿದ್ರೆ ಕಾಲ್ಗಡಿಗೆ
ಎಷ್ಟು ಗುಡ್ಡೆ? ಎಷ್ಟು ಗುಡ್ಡೆ?
ಇಲ್ಲೇ.
ಹಾಂ, 16. 16 ಭಾಗ. ಅದೆಷ್ಟು ಕೆ ಜಿನಾರ ಬರ್ಬೋದು ಮರಿ? ಮರಿ 17. ಆಮ್ಯಾಕೆ 18 ಅಂದರು ಒಂದು ಏನೋ
ಬರಲ್ಲ. ಸಾಕು,
ಅದೆಷ್ಟಾರ ಬರ್ಬೋದು ಒಟ್ಟಿನಲ್ಲಿ, ಅದೆಷ್ಟು ಕೆ ಜಿನಾರ ಬರ್ಬೋದು ಮರಿ? ಮರಿ ನಮ್ಮದೇ 17, 17 ಗುಡ್ಡೆ, 17 ಗುಡ್ಡೆನೋ 17 ಕೆ ಜಿನೋ ಹಾಕ್ತಾರೆ.
ಅಲ್ಲಿ ನೀರು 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 ನೀರು.
ಈಗ ಅದು ಹೆಂಗೆ ಹೆಂಗೆ ಹಾಕಾರೋ ಏನೇನು ಮಾಡೋರು ನೋಡಮ್ಮ. ಇದೊಂದು ಹಬ್ಬದಲ್ಲಿ, ಹಸ್ರು ಹಬ್ಬದಲ್ಲಿ ಮಾತ್ರ, ಯುಗಾದಿಲ್ವೇ, ಯುಗಾದಿಲಿ ಮತ್ತು ಈ ಹಸ್ರು ಹಬ್ಬದಲ್ಲಿ ಮಾತ್ರ ಈ ಥರ ಒಂದು ಸಿಸ್ಟಮು.
ಯುಗಾದಿ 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 ಹೊಸ ಹುಡುಗಿನೂ ಹಂಗೇನೆ.
ಹಾಂ, ನೀನು ಸರಿಯಾಗಿ ಹಾಕಿದೆ ಹಂಗಾರೆ ಮೊದಲೇ ದೊಡ್ಡಪ್ಪ.
ಎಷ್ಟಾ
22 ಕಳ್ಳ ಸುಮ್ಮನೆ ಗುಡ್ಡೆ ಹಾಕಿದ್ದು ಆಗ.
ಮನೆ ಮೇಸೋಕುವೆ ಕಾಡಲ್ಲಿ ಮೇಸೋಕು ಮನಸ್ಸು ಇಟ್ಕೊಂಬ.
ಮಾವ ಕೈ ಒಳಕ್ಕೆ ಹಾಕ್ಬಿಡು.
ದಪ್ಪ ದಪ್ಪ.
ಸರಿ, ಹೋಗತ್ತಾಗೆ.
25 ರೂಪಾಯಿ.
ನಮ್ಮ ಗ್ರಾಮಕ್ಕೆ ನಮ್ಮನ್ನು ಮೀಟ್ ಮಾಡೋಕ್ಕೆ ಬಂದಾಗ ಹಲವಾರು ಸ್ನೇಹಿತರುಗಳು ಕೇಳೋದು, ನೀವು ಗುಡ್ಡೆ ಮಾಂಸ ಬಾಡ ಕಡಿತಿರಲ್ಲ, ಎಲ್ಲಿ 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 ಅಂತ ಕೇಳ್ತಾ ಇರ್ತಾರೆ. ಅಂದರೆ ಎಲ್ಲಿ ಜಾಗ ಚೆನ್ನಾಗಿರ್ತದೋ ಅಲ್ಲಿ ನಾವು ಮರಿನ ಕಟ್ ಮಾಡೋದು. ಯಾಕೆಂತಂದರೆ ಇನ್ನು ಕೆಲವರು ಅಯ್ಯೋ ಕೆಳಕ್ಕೆ ಟಾರ್ಪಲ್ಲಿ ಹಾಕಿಲ್ಲ, ಮಣ್ಣು ಕಚ್ಕತ್ತದೆ, ಹಂಗೆ ಹಿಂಗೆ ಅಂತೆಲ್ಲ ಸಿಕ್ಕಾಪಟ್ಟೆ ಕಾಮೆಂಟ್ಸು ನಾನು ನೋಡಿದ್ದೀನಿ. ಏನಿಲ್ಲ, ನೀಟಾಗಿ ಗಾರೆನಿಲ್ಲ ಅಲ್ವಾ, ನೀಟಾಗಿ ತೊಳೆದಿರ್ತೀವಿ. ಪ್ರತಿ ಮನೆ ತಾವು ಈಗ ಈ ಸಲ ಈ ಹಬ್ಬದಲ್ಲಿ ನಮ್ಮದೇ ಮರಿ ಕಡ್ದಿರೋದು, ನಾವು ಸಾಕಿದಂಥ ನಾಟಿ ಮರಿನೆಯ. ನಮ್ಮ ಊರಲ್ಲಿ ಬಂದು ಕೆಜಿ 600 ರೂಪಾಯಿ ವಾತಂದಾದರೆ, ಮತ್ತು ಮಣ್ಕಂದಾದರೆ 550 ರೂಪಾಯಿ ಇರ್ತದೆ. ಗುಡ್ಡೆ ಬಾಡ ಅತಿ ಹೆಚ್ಚಾಗಿ ಯಾಕೆ ಇಷ್ಟಪಡ್ತಾರೆ ಅಂತಂದರೆ, ಇಲ್ಲಿ ನೋಡಿ, ಪ್ರತಿಯೊಂದು ಸಪ್ರೇಟ್ ಸಪ್ರೇಟ್ ಮಾಡ್ತೀವಿ. ಮಾಂಸನ ಮೂಳೆ ಆಗಿರ್ಬೋದು, ಕಂಡ ಆಗಿರ್ಬೋದು, ಚರ್ಬಿ ಆಗಿರ್ಬೋದು, ಮತ್ತು ಕಳ್ಳು ಆಗಿರ್ಬೋದು, ದಗರಿ ಮೂಳೆ ತವಿಂದ ಪ್ರತಿಯೊಂದು ಎಲ್ಲ ಬೇರೆ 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 ಮಾಡಿ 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 1 ಕೆಜಿ ತೂಕ ಹಾಕೋದು. ಒಟ್ಟು ಈ ಮರಿ ಬಂದು 22 ಕೆಜಿ ಬಂದದ್ದು. 22 ಕೆಜಿಲಿ ಈಗ 17 ಕೆಜಿ ಮಾಮೂಲಿ ಎಲ್ಲ ಪ್ರತಿಯೊಬ್ಬರು ಬಂದಿರಬೇಕು. ಈ ಮರಿಗೆ ಯಾರ್ಯಾರು ಸೇರಿರ್ತಾರೋ ನಮ್ಮ ತೆಂಡೆಲಿ 18 ಕುಳ, 18 ಕುಳಿಗೂ 17 ಕೆಜಿನ ಎತ್ತಾದ್ಮೇಲೆ ಇನ್ನು ಮಿಕ್ಕದ್ದ ಯಾರಿಗಾರು ಎಕ್ಸ್ಟ್ರಾ ಬೇಕು ಅಂತಂದರೆ ಅರ್ಧ ಕೆಜಿ 1 ಕೆಜಿ ಹಿಂಗೆ ತಗೋತಾರೆ. ಎಷ್ಟೇ ಕೆಜಿ ಜಾಸ್ತಿ ಬಂದರೂ ಬಿಡಲ್ಲ ಒಟ್ಟಿನಲ್ಲಿ ಮರಿ ಮಾಂಸ ಮಾತ್ರ.
ಹೆಸರ ನಾಯಿಗೆ
ಯಾವ ಗುಡ್ಡೆ ಮಾಂಸಕ್ಕೋ ಇದ?
ಇದು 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 ಇದು.
ಕೊಡ ಮಾವನ ಕೈಗೆ.
ಎರಡು ಲೈನ್ ಹಾಕಿಲ್ಲ ಸರ್.
ಹಾಂ, ನೋಡಿದೆ ನೋಡಿದೆ ಕಣ.
ಎರಡು ಗುಡ್ಡೆ ಮಾಡ್ಬಿಡಿ ಅದು.
ಇಲ್ಲ ಇಲ್ಲ ಅಂತ.
ಅದು
ಈಗ ಮೂಳೆ ಮಡಗಿದ್ರೆ ಆಯ್ತು.
ಈಗ ಮೂಳೆ ಕಟ್ತೀವಿ, ಕೊಡ್ತೀವಿ, ಈತ ಕೊಟ್ಟರೆ ತೂಕ ಹಾಕು.
5, 10, 15, 20, 21, 22.
ಮಡಿದ್ರೆ ಮೂಳೆ.
ಏ ಅಜ್ಜದ
ಇದಾಗ್ಬಿಡಿ ಅವ ದಗರಿ ಮೂಳೆ.
ತೂಕ ಹಾಕು ಮಡಗ.
ಮಿಕ್ಕಿರೋ ತಡಿಲ್ಲ ತಡ ಸ್ಟಾರ್ಟ್ ಇದೆಯಾ?
ಮುಳುಗಕ್ಕೆ ಒಂದು ಗುಡ್ಡೆ ಬಿಡಲ್ಲ.
ಅಲ್ಲ ಕೆಂಪ ತೂಗಾಕಿಂದ್ರ
ತೂಕ ಹಾಕಿ.
ಎಳ್ಕೊಳಕತ್ತಾಗ.
ಮಾವ ತಗೋಬಾ.
ಏ ಎರಡು ಮಾಡ್ಬಿಟ್ಟಾರ ಮತ್ತೆ.
ಕುತ್ಕೊಳ್ಳ ಎರಡತ್ತು ಮುಡುಗರು.
ನಮ್ಮಪ್ಪ ಎಷ್ಟು ಕೆಜಿ ಹಿಡಿತಾನು
ಎತ್ತಾಕ್ರ ನಿಮ್ಮ ಟೈಮ್ ಆಯ್ತು. ಮತ್ತೆ ಸಿಗ್ತದೆ.
ಇಲ್ಲ, ನಿಮ್ಮ ಅಪ್ಪಿತ್ತ ಎತ್ತೋಯ್ತಾ?
ಕಣೆ?
ಎತ್ತು ಮಾವ ಗುಡ್ಡ.
ಮಾವ ಮಡಗ್ತಾರ ಎತ್ತ.
ಮಾವ ನಿನ್ ಬೂಟ್ ಎತ್ ಮಾವ.
ಓಯ್, ಹೋಗಲ್ಲಿ ಬೀದಿ ನೋಡೋಗು.
ಅಲ್ಲೊಂದು ಬಿದ್ದೋಯ್ತು ನೋಡ, ಅಲ್ಲಿ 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 ಬಿದ್ದೋಯ್ತು.
ಸಣ್ಣ ಮಕ್ಳ ತರ ಗೋಲಿ ಆಡಕ್ ಬಂದ ಇಲ್ಲಿ ಈಗ.
ಎತ್ತರೆ ಮಾಡ್ಕೊಂಡು ಮಡಗ್ತಾರಲ್ಲ.
ಎಲ್ಲ ಇತ್ತಾಗ ಬಲ್ಲ ನಾನು ಅದಕ್ಕೆ ಕೂದು ಕಟ್ ಮಾಡಿ ಹೋಯ್ತೀನಿ ನಾನು. ಹಸಿದ್ನೇ ತಿಂತಾರ ನೋಡು, ಹಸಿದ. ಅಯ್ಯೋ ಕೋತಿ ಮುಖ. ಇಲ್ಲ ಹುಡುಗ ಇತ್ತಾಗ ಬಾ. ಹಾಂ.
ಕುಡ್ಲೆ ಕುಡ್ಲೆ ತಗೋ ಬರಗು.
ಹುಡುಗ ಎಲ್ಲಿದ್ದದು? ಹಾಂ, ಅದು ಬೇರೆ ಉಜ್ಬೇಕೇನೋ. ಯಾರಲ್ಲ ಇತ್ತಾಗ ಬರಲ್ಲ, ಬಿದ್ಗಿದ್ದೀರಿ.
ಚೂರು ಇದೆಲ್ಲ ಐತಲ್ಲ ಇಲ್ಲಿ ಅಡಿಲಿ. ಯಾವ ಹೋಟೆಲ್ ಬೋಸಿನ ಇಲ್ವಾ? ಇಷ್ಟಗಳ ಇರವು.
ಅವೇ ಕೊಳ್ಳಾಕಕ್ಕೆ ಅಂತ ಚಿಕ್ಕದು.
ಕಳ್ಳ ಅದಕ್ಕೆ ಸಿಗ್ತಾಯ್ತದೆ, ಕಳ್ ತೊಳೆಯಕ್ಕೆ ಐಕಿಲ್ಲ ಅದು. ಬಟ್ಲಂಗಿರೋ ಕೊಡು.
ನಾನು ಮಾಂಸದ ಗುಡ್ಡೆ ಇನ್ನು ಬರೋಷ್ಟ್ರೊಳಗೆ ಆಲೇ ಚಿಕನ್ ಎಲ್ಲ ರೆಡಿ ಆಗಿತ್ತು. ಏಕೆಂದರೆ ಮೊದಲೇ ಹೋಗಿ ಚಿಕನ್ ತಗೊಬಂದು ಕೊಟ್ಟಿದ್ನಲ್ಲ, ಟೈಮ್ ಆಗೋಯ್ತದೆ. ಮಾಮೂಲಿ ನೆಂಟ್ರಿಗೆಲ್ಲ ಹೇಳಿರ್ತೀವಿ. ಉಪವಾಸ ಹಬ್ಬದಲ್ಲಿ ಮತ್ತು ಹಸ್ರಬ್ಬದಲ್ಲಿ ಏನೋ ಜಾಸ್ತಿ ನೆಂಟ್ರಿಗೆ ಹೇಳ್ತಿರ್ಲಿಲ್ಲ. ನಮ್ಮ ಅಕ್ಕಂಗೆ ಮತ್ತು ತಂಗಿಗೆ, ಇವರು ನಮ್ಮ ತಂಗಿ ಚಿಕನ್ ಎಲ್ಲನ ಇದು ಮಾಡಿರೋದು, ಇವ್ರ ಮಿಸಸ್ಸು ಅವರ ಅವ್ವ ಎಲ್ಲ ಮಸಾಲ ಗಿಸಾಲ ಎಲ್ಲ ನಾಡಿಸ್ಕೊಟ್ಟಿರೋದು. ನಾವು ಮಾಂಸ ಕಟ್ ಮಾಡಬೇಕು, ಮಾಂಸ ಕಟ್ ಮಾಡಿಕೊಡ್ಬೇಕು. ಕೆಲವು ಮನೆಗಳಲ್ಲಿ ಗಂಡಸರು ತಗೊಬಂದು ಕೊಡೋದೆಷ್ಟೋ ಅಷ್ಟೇ, ಇನ್ನು ಮಿಕ್ಕದ್ದೆಲ್ಲನೇ ಮಾಮೂಲಿ ಮನೆಗಳಲ್ಲಿ ಹೆಂಗಸ್ರುಗಳೇ ಮಾಡ್ಕೋತಾರೆ. ನಮ್ಮ ಮನೆಗಳಲ್ಲಿ ನಾವೇ ಎಲ್ಲ ತಗೋ ಕೈ ಹಾಕಬೇಕು. ಅಲ್ಲಿ ಮಾಂಸದ ಗುಡ್ಡೆ ತವಿಂದ ಹಿಡ್ದು ಇಲ್ಲಿ ಮನೇಲೂ ಎಲ್ಲ ಕಟ್ ಮಾಡಿ ಗಿಟ್ ಮಾಡಿ ಇವೆಲ್ಲ ಕೊಡಬೇಕು. ಈ ಸಲನೇ ಒಂದು ಸ್ವಲ್ಪ ಜಾಸ್ತಿ ಬಳಗ ಜಾಸ್ತಿ ಈ ಸಲ ಈ ಹಬ್ಬಕ್ಕೆ, ಹಸ್ರ ಹಬ್ಬಕ್ಕೆ. ಮೊದಲೆಲ್ಲ ಮಾಮೂಲಿ ಹೇಳಿದ್ನಲ್ಲ, ತೆಂಡೆ ಲೆಕ್ಕ ಕುಳಿನ ಲೆಕ್ಕದಲ್ಲೇ ಗುಡ್ಡೆ ಮಾಂಸ ಥರ ಕೊಡ್ತಿದ್ರು. ಒಂದು 3/4 kg ಇಲ್ಲ 1 kg ಒಳಗೆ ಬರೋದು ಒಟ್ಟಿನಲ್ಲಿ. ಎಲ್ಲೋ ಒಂದೊಂದು ಸಲ ದಪ್ಪ ಮರಿ ಮಾಡಿದ್ರೆ 1 kg ಬರೋದು. ಹಂಗೆ ಅದ್ರ ಜೊತೆಗೆ 1 kg 2 kg chicken ತಂದ್ಬಿಟ್ಟು ಜೈ ಅಂತ ಈ ಹಬ್ಬ ಮುಗಿಸ್ತಿದ್ದು. ಒಂದು ಸ್ವಲ್ಪ ಈ ಸಲ ನಮ್ಮದೇ ಮರಿ ಕೂದಿರೋದ್ರಿಂದ ಒಟ್ಟು ನಾವು 2 kg ತಗೊಂಡಿದ್ದು. ಹೆಚ್ಚುವರಿ ಮಾಂಸ ಒಂದು ಸ್ವಲ್ಪ ಮಿಕ್ಕಿತ್ತು. 2.25 kg ಒಟ್ಟಿನಲ್ಲಿ ಈ ಸಲ ಮಾಂಸ ತಗೊಂಡಿದ್ದು. ಮುಂದೆ 3 kg chicken. ಪ್ರತಿ ಹಬ್ಬಗಳು ಹಿಂಗೆ ಸಿಕ್ಕಾಪಟ್ಟೆ ಬರ್ತಾ ಇರ್ತವೆ, ಖರ್ಚು ಹಂಗೆ ಖರ್ಚು ಕೂಡ ಬರ್ತಾ ಇರ್ತದೆ. ಇಲ್ಲಿ ಬಡವ ಶ್ರೀಮಂತ ಅಂತ ಬರಲ್ಲ, ಇಡೀ ಊರೆಲ್ಲ ಹಬ್ಬ ಮಾಡುವಾಗ ಒಟ್ಟಿನಲ್ಲಿ ದುಡ್ಡಿರಲಿ ದುಡ್ಡು ಇಲ್ಲದೇ ಇರಲಿ, ಸಾಲ ಮಾಡಲಿ ದುಡ್ಡು ಮಡಗಿದ್ದೇ ಮಾಡಲಿ, ಎಂದಿನಂತೆ ಎಲ್ಲರೂ ಹೆಂಗೆ ಹಬ್ಬ ಮಾಡ್ತಾರೋ ಆ ಥರ ಹಬ್ಬ ಮಾಡಲೇಬೇಕು. ಚರ್ಬಿ ಬೇರೆ ಮತ್ತು ಕಳ್ಳು ಬೇರೆ ಮತ್ತು ಮಾಂಸ ಬೇರೆ, ಇವೆಲ್ಲನ ಕುಯ್ಕೊಂಡು ಕುಯ್ಕೊಂಡು ಸಪ್ರೇಟ್ ಮಾಡ್ಕೊಂಡು ನೀಟಾಗಿ ತೊಳೆದು ಕೊಟ್ಟರೆ ಇನ್ನು ಅವರು ಸಾಂಬಾರು ಮಾಡುವಂಥ ಕೆಲಸ. ಇನ್ನೇನು ತರ್ಬಂಗಿಲ್ಲ ಅಲ್ವಾ? ಇನ್ನೇನು ತರ್ಬಂಗಿಲ್ಲ? ಆಯ್ತಾ, ಸಾಕ್ಬಿಡ್ಲ ನೀನು ತಿಂದದ್ದು? ತಿಂದು ಸಾಕ್ಬಿಡು. ಇನ್ನೂ ಬೇಕಾ? ಹಾಂ,
ಸೌತೆಕಾಯಿ ಇದ್ರೆ ತಗೊಬ, ಯಾರೋ ಮಾರ್ತೀನಿ.
ಸೌತೆಕಾಯಿಗೆಲ್ಲ ಮಂಡ್ಯಕ್ಕೆ ಹೋಗೋಣ ಈಗ.
ಇಲ್ಲಿ ಮಾರಕ್ ಬಂದ ನೋಡು, ಇಲ್ಲೇ ತಕೊಬ.
ಹಾಂ,
ಅಯ್ಯೋ, ಇದು ಬೇರೆ ತಕೋ. ಎಲ್ಲ ಕುಡಿದೀರ?
ಈರುಳ್ಳಿ ಯಾವಲ್ಲ?
ಎಣ್ಣೆ ತಕೋ ಬಾ.
ಹಾಂ, ಅದಕ್ಕೆ ತಂಗಳದಕ್ಕೆ ಹಾಕ್ಬಿಟ್ಟು ಕೆದಕ್ಬಿಟ್ಲು ಆತಾಗೆ.
ಈಗ ಮಡುತ್ತೆ ನೀರ ಸಾಂಬಾರ್ ಹಿಡ್ಕಂಡು.
ಹಾಂ ಹಾಂ, ಆಯಿತು ಆಯಿತು.
ಏಯ್, ನೀನ್ ಯಾಕೆ ಹಂಗಾಡಿ? ಅವಾಗ ಒಂದೇ ಸಲ ಹಾಕಕ್ಕಾಗದ, ಅದ್ ಇಳಕ್ಬಿಟ್ಟು ಅಲ್ಲೇ ಮಡಗ್ಬಿಟ್ಟು ಅದು ಬಿಸಿ ಆಯ್ತದಪ್ಪ.
ಹಾಂ ಹಾಂ,
ಅವಾಗ ಒಂದಪ್ಪ ತಿರ್ಗಿ ಬ್ಯಾರೆ ಎತ್ತಿ ಹಾಕಿ.
ಇವರು ನಮ್ಮ ಅಕ್ಕ, ತಂಗಿ, ಭಾವ ಮತ್ತು ನಮ್ಮ ಅಪ್ಪ, ಐಕ್ಳು ಎಲ್ಲ ಆಟ ಆಡ್ತವ್ರೆ. ಇವರು ನಮ್ಮ ಅತ್ತೆ, ಇವರು ನಮ್ಮ ಭಾವರು.
ಮತ್ತು ಹೊಸದಾಗಿ ಹೆಣ್ಣು ಗಂಡು ಈಗ ನಮ್ಮ ಬಾಮೈದ ಬಾಮೈದ ಹೆಂಡ್ತಿ ಬಂದಿರೋದು. ಅಲ್ಲಿ ನಿಂತಿರೋರು ನಮ್ಮ ಅಕ್ಕ, ಇಲ್ಲಿ ಕುಂತಿರೋರು ನಮ್ಮ ತಂಗಿ. ಇವರೇ ಹೊಸ ಗಂಡು ಹೆಣ್ಣು. ನಮ್ಮ ಹಳ್ಳಿ ಕಡೆ ಸಂಪ್ರದಾಯ, ಹೊಸದಾಗಿ ಯಾರಾದರೂ ಮದುವೆ ಆದಾಗ ಅವ್ರಿಗೆ ಊಟಕ್ಕೆ ಕರೆಯುವಂಥದ್ದು ಒಂದು ಸಂಪ್ರದಾಯ ನಮ್ಮ ಹಳ್ಳಿ ಕಡೆ ಇದ್ದೇ ಇರ್ತದೆ. ತುಂಬ ಚೆನ್ನಾಗಿ ಗೊತ್ತಿರ್ತದೆ ಎಲ್ಲರಿಗೂ. ಇವರೇ ಹೊಸ ಹೆಣ್ಣು ಗಂಡು, ಕೀರ್ತಿ ಹಾಗೂ ಹುಡುಗಿ ಹೆಸರು ಏನಲೇ? ಪೂಜಾ, ಪೂಜಾ ಅಂತ ಅಂದ್ಬಿಟ್ಟು. ಇವರು ನಮ್ಮ ಬಾಮೈದ ಬಂದು ಶುಗರ್ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗೋದು ಪಾಂಡವಪುರಕ್ಕೆ, ಮತ್ತು ಹೋಮ್ ಗಾರ್ಡು ಕೂಡ. ಉಪವಾಸ ತಪ್ಪದಲ್ಲಿ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ನೆಂಟರುಗಳ ಹೇಳಿರ್ತೀವಿ. ಇದರಲ್ಲಿ ಅಷ್ಟಾಗಿ ದೊಡ್ಡ ಮಟ್ಟದಲ್ಲಿ ಹೇಳಲ್ಲ, ಸಣ್ಣ ಪುಟ್ಟದಾಗಿ ಹೇಳೋದು. ನಮ್ಮ ಅಕ್ಕರು, ತಂಗಿಯರು ಮತ್ತು ಇನ್ನು ನಮ್ಮ ಸ್ನೇಹಿತರು, ಸ್ವಲ್ಪ ಜನ ಅಷ್ಟೇ, ಇಷ್ಟಕ್ಕೆ ಮಾತ್ರನೇ. ಈಗ ಏನು ನೋಡ್ತಾ ಇದ್ದೀರೋ, ಇವರು ನಮ್ಮ ಅಕ್ಕನ ಮಗಳು, ಅಕ್ಕ, ಮತ್ತು ನಮ್ಮ ಸ್ನೇಹಿತ ವಿಜಿ ಅವರ ಮಿಸಸ್ಸು, ಮತ್ತು ನಮ್ಮ ತಂಗಿ ಅಲ್ಲಿ ಕೂತಿರೋರು, ಮತ್ತು ನಮ್ಮ ಐಕ್ಳು, ಇನ್ನು ಅವರ ನಮ್ಮ ಸಡ್ಕನ ಮಕ್ಕಳು, ನಮ್ಮ ಅತ್ತೆ, ಇನ್ನೊಬ್ಬರು ನಮ್ಮ ಚಿಕ್ಕಪ್ಪರು, ಒಂದು ಇಷ್ಟು ಜನ ಒಂದು ಸಣ್ಣ ಮಟ್ಟದಲ್ಲೇ ಹೇಳ್ಕೊಂಡಿದ್ದು. ಈ ಸಲ ಇಷ್ಟು ಹೇಳಿರೋದು, ಮೊದಲೆಲ್ಲ ಇಷ್ಟಕ್ಕೂ ಹೇಳ್ತಿರ್ಲಿಲ್ಲ. ಖಂಡಿತ ನಿಮ್ಮ ಕೋರಿಕೆಯ ಮೇರೆಗೆ ಅತಿ ಹೆಚ್ಚು ವಿಡಿಯೋ ಮಾಡ್ತೀನಿ. ಧನ್ಯವಾದಗಳು.